ಎಲ್ಲೆಲ್ಲಿ ನೀವು ವರ್ಕ್ ಮಾಡಿದ್ರಿ? ಆ ವರ್ಕ್ ಲೈಫ್ ಅಟ್ಮಾಸ್ಫಿಯರ್ ಹೇಗಿತ್ತು?
ಶೆಲ್ ಕಂಪ್ನಿನಲ್ಲಿ ಕೆಲಸ ಮಾಡಿದೆ. ರಾಯಲ್ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್ ಅಂತ ಇದೆ, ಬೇಯರ್ ಕ್ರಾಪ್ ಸೈನ್ಸ್ ಅಂತ ಇದೆ, ಮಾನ್ಸಂಟೋ ಹೋಲ್ಡಿಂಗ್ ಪ್ರೈವೇಟ್. ಅಲ್ಲಿ ಬಂದ್ಬಿಟ್ಟು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದೆ. ಅದಾದ್ಮೇಲೆ ಅಮೆಝಾನ್ ಅಲ್ಲಿ 2022ನಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದವಳು. MNC ಅಂತ ಬಂದಾಗ ನೀವು ಅಲ್ಲಿ ವಾಯ್ಸ್ ಔಟ್ ಮಾಡಂಗಿಲ್ಲ. ಮ್ಯಾನೇಜರ್ ಇದು ಹೇಳ್ತಾನೆ, ನೀವು ಕೇಳ್ತಾ ಇರ್ಬೇಕು. ಸೊ ಈ ಒಂದು ಜಜ್ಮೆಂಟ್ ಕ್ಲಿಯರ್ ಆಗಿ ಏನಾಯ್ತು ಅಂದ್ರೆ, ಎಲ್ಲ ಸರ್ಕಾರಿಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ಇವ್ರಿಗೆ ಅಂತ 1% ರಿಸರ್ವೇಶನ್ ಮಾಡ್ಬೇಕು ಅಂತ. ಎಷ್ಟು ಜನ ರಿಸರ್ವೇಶನ್ ಇಟ್ಟಿದ್ದಾರೆ ಇವತ್ತು MNCಗಳಲ್ಲಿ? ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಏನ್ ಮಾಡ್ತಿದ್ದೀರಾ ನೀವು ಅದನ್ನ?
ಹೌದು ಹೌದು.
ಯಾವ್ದೋ ಒಂದ್ NGO ಹೋಗೋದು, ಅದು ಎಲ್ಲ ಬರೀ ಇವ್ರು ಸೆಲೆಕ್ಟೆಡ್ NGOs ಗಳಿಗೆ ಹೋಗೋದು, ಏನೋ ಒಂದ್ ಕೊಡೋದು, ಫೋಟೋ ತೆಗ್ಸ್ಕೊಳ್ಳೋದು, ಹಾಕೊಂಡ್ಬಿಡೋದು ಸೋಷಿಯಲ್ ಮೀಡಿಯಾದಲ್ಲಿ.
ನಿಮ್ಮ ಹೈಯೆಸ್ಟ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ಬೋದಾ ಮಂತ್ಲಿ?
5,000. ಎಸ್, ದೇಹ ಸುಡೋದೇ ಪ್ರಾಬ್ಲಮ್ ಅಲ್ವಾ? ಸುಡೋದೇ ಬೇಡ, ನಮ್ ದೇಹನ ಪ್ಲಡ್ಜ್ ಮಾಡೋಣ, ನಮ್ ದೇಹ ದಾನ ಮಾಡ್ಬಿಡೋಣ, ಬರೋ ಮುಂದಿನ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಅದು ಯೂಸ್ ಆಗ್ಲಿ ಅನ್ನೋ ಥರದಲ್ಲಿ ನಾವು ಪ್ಲೆಡ್ಜ್ ಮಾಡಿದ್ವಿ ಬಾಡಿನ.
ನಾನ್ ಆಗ್ಲೇ ಮಾತಾಡುವಾಗ ಹೇಳಿದ್ರಿ, ನಾನು ಯಾವತ್ತೂ ವರ್ಕ್ ಮಾಡಿಲ್ಲ, ನಾನು ಬರೀ ಸ್ವಲ್ಪ ದಿನ ಭಿಕ್ಷಾಟನೆ ಮಾಡಿದೆ, ಅದಾದ್ಮೇಲೆ ನಾನು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ ಅಂತ. ಎಲ್ಲೆಲ್ಲಿ ನೀವು ವರ್ಕ್ ಮಾಡಿದ್ರಿ? ಆ ವರ್ಕ್ ಲೈಫ್ ಅಟ್ಮಾಸ್ಫಿಯರ್ ಹೇಗಿತ್ತು?
ಸಿ, ನಾನೊಂದು ಈ ಒಂದು ವಿಚಾರ ತುಂಬ ಸೆನ್ಸಿಟಿವ್ ಆಗಿರ್ತಾನೆ ಹೇಳ್ಬೋದು. ಇಲ್ಲಿ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಂದು ನಿಮ್ ನಾಲೆಡ್ಜ್ ಇರಬೇಕು, ಸ್ಕಿಲ್ಸ್ ಇರಬೇಕು, ಗ್ರ್ಯಾಜುಯೇಷನ್ಸ್ ಇರಬೇಕು, ಆಯಿತಾ? ಮತ್ತು ಕಂಪ್ನಿಗಳಂತ ಬಂದಾಗ ನಾನು 2018ನಲ್ಲಿ first corporate Shell IT corporate Shell ಕಂಪ್ನಿನಲ್ಲಿ ಕೆಲಸ ಮಾಡಿದೆ. ಆಮೇಲೆ 2019ನಲ್ಲಿ ಬಂದ್ಬಿಟ್ಟು ರಾಯಲ್ ಬ್ಯಾಂಕ್ ಆಫ್ ಸ್ಕಾಟ್ಲ್ಯಾಂಡ್ ಅಂತ ಇದೆ, ಆ ಕಂಪ್ನಿಯವರು ನಿಮ್ಮ ಸಮುದಾಯದವ್ರಿಗೆ ಏನಾದ್ರು ಒಂದು ಪಾಲಿಸಿ ಮಾಡಿಕೊಡ್ತೀರಾ ಅಂತ ಕೇಳಿದ್ರು. ನಾನು ಅಪ್ರಾಕ್ಸಿಮೇಟ್ ಏನಿಲ್ಲ ಅಂದ್ರೆ 23ರಿಂದ 24 ಕಂಪ್ನಿಗಳ ಜೊತೆ ಒಡನಾಟ ಇಟ್ಕೊಂಡು ಆ ಪಾಲಿಸಿಗೆ ಈ ಪಾಲಿಸಿಗೆ ಹೇಗೆ ವ್ಯತ್ಯಾಸ ತರ್ಬೋದು ಅನ್ನೋದನ್ನು ವಿಚಾರ ಇಟ್ಕೊಂಡು ಮಾಡಿದೆ ಪಾಲಿಸಿ. ಆದರೆ ಪಾಲಿಸಿನ 6 ತಿಂಗಳು ನಾನು HR for policy ಅಂತ ಒಂದು ಡೆಸಿಗ್ನೇಷನ್ ಕೊಟ್ಟಿದ್ರು. ಸೊ ಆ ಒಂದು ಇಂಟರ್ನ್ಶಿಪ್ ಪ್ರೋಗ್ರಾಮಲ್ಲಿ ನಾನಿದ್ದೆ, ನನ್ನನ್ನು ಸೆಲೆಕ್ಟ್ ಮಾಡಿದರು ಇಂಡಿಯಾದಲ್ಲಿ. ಸೊ ಆ ಒಂದು ಪ್ರೋಸೆಸ್ನ ಮಾಡಬೇಕಾದ್ರೆ ಏನು ಡಿಫ್ರೆನ್ಸಸ್ ಅಂತಂದರೆ, ಆ ಪಾಲಿಸಿನಲ್ಲಿ ನಮ್ಮ ಹೆಲ್ತ್ ಇಶ್ಯೂಗಳನ್ನೇ ಗಮನಕ್ಕೆ ಇಟ್ಕೊಂಡಿಲ್ಲ.
ಹ್ಮ್
ಆ ಪಾಲಿಸಿನಲ್ಲಿ ಏನು ಫ್ರೀ
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಫ್ರೀ ಮೆಡಿಕಲ್ ಕೊಡಬೇಕಾ, ಇವ್ರಿಗೆ ಯಾವ ಥರ ಸಪೋರ್ಟ್ ಮಾಡ್ಬೋದು, ಇವ್ರು ಸರ್ಜರಿಗೆ ಹೋದ್ರೆ ಯಾವ ಥರ ಲೀವ್ಸ್ಗಳು ಕೊಡ್ಬೋದು, ಎಷ್ಟು ದಿನ ಲೀವ್ ಬೇಕಾಗುತ್ತೆ ಇವ್ರು ಸರ್ಜರಿಗೆ ಹೋದರೆ ಅನ್ನೋದು ಬಗ್ಗೆ ಇತ್ತು.
ಹ್ಮ್
ಸೊ ಈ ಒಂದು ಡಿಫ್ರೆನ್ಸಸ್ನ ನಾನು ತಂದೆ. ತಂದ ಮೇಲೆ ಅವರೊಂದು ನಾನು ಡಿಮ್ಯಾಂಡ್ ಇಟ್ಟೆ ಅವ್ರಿಗೆ, ಈ ಪಾಲಿಸಿ ನನ್ನ ಪಾಲಿಸಿ ಆಗಿರಬಾರ್ದು, because ನನಗೂ ಟೈಮ್, ನನ್ನ ಎಫರ್ಟ್ ಹಾಕ್ಬಿಟ್ಟು ನೀವೇನೋ ಕೊಡ್ತೀರಾ ನನಗೆ ಇನ್ಕಮ್ಮು, ಅದನ್ನು ನಾನು ತೊಗೊಂಡೋಗಿ ನಾನು ಅಲ್ಲಿಗೆ ಕ್ಲೋಸ್ ಹಾಕ್ಬಾರ್ದು.
ಹ್ಮ್
ಇದು ಒಂದು ಏನಂತಾರೆ ಜಾರಿಗೆ ಬರಬೇಕು, ಜನಕ್ಕೆ ಇದು ಗೊತ್ತಾಗಬೇಕು. ನಿಮ್ಮ ಸಂಸ್ಥೆನಲ್ಲಿ ನಮ್ಮ ಜನ ಏನಿಲ್ಲ ಅಂದ್ರೂ ಒಂದು 5 ಜನನಾದ್ರು ಇರಬೇಕು. ಸರಿ ಅಂತ ಅಂತ ಅಂದ್ಬಿಟ್ಟು ಪಾಲಿಸಿ ಮಾಡಿಕೊಟ್ಟು ಒಂದು 15-20 ಜನಕ್ಕೆ ಅಕ್ರಾಸ್ ಇಂಡಿಯಾದಲ್ಲಿ ಒಂದು 15-20 ಜನ ಟ್ರಾನ್ಸ್ಜೆಂಡರ್ಸ್ನ ರೆಕ್ರೂಟ್ ಮಾಡೋದು.
Okay.
That is one of the good process.
Hmm hmm
ಅದಾದಮೇಲೆ ನಾನು ಬಂದ್ಬಿಟ್ಟು ಬೇರ್ ಕ್ರಾಪ್ ಸೈನ್ಸ್ ಅಂತ ಅದು ಮಾನ್ಸಂಟೋ ಹೋಲ್ಡಿಂಗ್ ಪ್ರೈವೇಟ್, ಅಲ್ಲಿ ಬಂದ್ಬಿಟ್ಟು ಅಸೋಸಿಯೇಟಾಗಿ ಕೆಲಸ ಮಾಡಿದೆ. ಅಲ್ಲಿ ಕ್ಯಾಶ್ ಅಪ್ಲಿಕೇಶನ್ ರಿಸೀವಬಲ್ ಟೀಮಲ್ಲಿ ಅಪ್ಲಿಕೇಶನ್ ಮಾಡಿದೆ. ಅದಾದಮೇಲೆ ಅಮೆಜಾನ್ನಲ್ಲಿ 2022ನಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದವಳು 2023 ನನ್ನ ಬ್ಯಾಡ್ ಲಕ್ಕಿಗೆ ಲೇ ಆಫ್, TPV transaction ಎಲ್ಲರನ್ನೂ ತೆಗೆದಿದ್ರು. ಮೆಜಾರಿಟಿ ಒಂದು 10,000 ಎಂಪ್ಲಾಯ್ ಹೋಗಿದ್ರು. ನಂದು ಥರ್ಡ್ ಪಾರ್ಟಿ ವೆಂಡರ್ ಟ್ರಾನ್ಸಾಕ್ಷನ್ ಅಂತಾರೆ, TPV, third party vendor transaction. ಈ ಎಲ್ಲ ಒಂದು ಪ್ರಕ್ರಿಯೆ ನೋಡಿದಾಗ ನನಗನ್ಸಿದಲ್ಲಿ ರಾಜಕೀಯ ಏನು ಅಂತ ಅಂದರೆ, ನೀನು ವಾಯ್ಸ್ ಔಟ್ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
MNC ಅಂತ ಬಂದಾಗ ನೀವು ಅಲ್ಲಿ ವಾಯ್ಸ್ ಔಟ್ ಮಾಡಂಗಿಲ್ಲ. ಮ್ಯಾನೇಜರ್ ಇದು ಹೇಳ್ತಾನೆ, ನೀವು ಕೇಳ್ತಾ ಇರಬೇಕು.
ಓಕೆ, ನಾನ್ ನೋಡಿರೋ MNCಗಳಲ್ಲಿ, IT ಕಂಪ್ನಿಗಳಲ್ಲಿ ವಿಸಲ್ ಬ್ಲೋವರ್ ಅಂತಾನೆ ಒಂದು ಕಾನ್ಸೆಪ್ಟ್ ಇದೆ. ಈಗ ಏನಾದ್ರೂ ವುಮನ್ಗೆ ಹರಾಸ್ಮೆಂಟ್ ಆಯ್ತು ಅಥವಾ ಏನೋ ಒಂದು ಆಯ್ತು, ವಾಯ್ಸ್ ಔಟ್ ಮಾಡ್ಬೇಕು ಅಂದಾಗ you can whistle blow, you can blow your whistle ಅಂತ.
ಹೌದು,
Why not for you?
ಇದು ಜಸ್ಟ್ ಅಲ್ಲಿಗೆ ಹತ್ರ ಬರ್ತಾ ಇದ್ದೀನಿ ನಾನು. ಇಲ್ಲಿ ನನಗೆ ಒಂದು ಇನ್ಸಿಡೆಂಟ್ ಉಂಟು. ಶೆಲ್ಲಲ್ಲಿ ಕೆಲಸ ಮಾಡಬೇಕಾದ್ರೆ ಎಂಪ್ಲಾಯ್ಗಳು ತುಂಬ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಿದ್ರು. ತುಂಬ ಡಿಸ್ಟೆನ್ಸ್ಗಳು ಮಾಡೋದು, ಮತ್ತು ನಮ್ಮ ಕೊಲೀಗ್ಸ್ಗಳೇ ನನ್ನ ತುಂಬ ಡಾಮಿನೇಟ್ ಆಗಿ ನೋಡೋದು, ಆ ಥರ ಎಲ್ಲ ಮಾಡ್ತಿದ್ರು. ಇದನ್ನ ನಾನು ಎನ್ಕೌಂಟರ್ ಮಾಡೋಕೆ ಹೋದಾಗ, ಇದೆಲ್ಲ ನೀನು ಮಾತಾಡೋಂಗಿಲ್ಲ, ಇದೆಲ್ಲ ನಾವು ಪರ್ಸ್ನಲ್ ಆಗಿ ಮಾತಾಡ್ತೀವಿ, ನೀನು ಎಲ್ರ ಮುಂದೆ ಹಿಂಗೆ ಕೇಳಂಗಿಲ್ಲ ಹಾಗೆ ಅಂದ್ರೆ. ಇಲ್ಲಿ ಹೆಂಗೆ ಗೊತ್ತಾ, ನಾವು ವಿಸಿಲ್ ಬ್ಲೋ ಮಾಡ್ಬೋದು, ಬಟ್ ಆದರೆ ಇದನ್ನು ಮುಚ್ಚಾಕಕ್ಕೆ ನೋಡ್ತಾರೆ ಅಲ್ಲಿ, ಆಯಿತಾ?
Hmm
ಅಂಟಿಲ್ 2020 ಗಂಟೆ ಈ ಥರ ಕೈಂಡ್ ಆಫ್ ಡಿಸ್ಕ್ರಿಮಿನೇಷನ್ ತುಂಬ ನೋಡಿದ್ದೀನಿ ನಾನು, ಆಯಿತಾ?
hmm
ಸಿ, ನಾನು ಹೇಳೋದು MNC ಅಂತ ಬಂದಾಗ ಇವತ್ತಿಗೆ ನಾನು MNCಗೆ ಒಂದೇ ಹೇಳೋದು, ಗ್ರ್ಯಾಜುಯೇಷನ್ ಅಂತಂದರೆ ನಮ್ಮ ಸಮಾಜದವರು ಯಾರು ಗ್ರ್ಯಾಜುಯೇಷನ್ಸ್ಗಳೆಲ್ಲ ಮಾಡೋಕ್ಕಾಗಲ್ಲ. ಫೈನ್, ನೀವೇನೋ ಸ್ಕಾಲರ್ಶಿಪ್ ಕೊಡ್ತೀರಾ, ಫೈನ್. ಆದರೆ ನೀವೊಂದು ಯೋಚನೆ ಮಾಡಿ, ಎಕ್ಸಾಂಪಲ್ Rakshitha ಬಂದ್ಬಿಟ್ಟು ಅರೌಂಡ್ ಒಂದು 40 ಇಯರ್ಸೇ ಆಗಿದೆ ಅಂತಲೇ ಇಟ್ಕೊಳ್ಳಿ, ಇಲ್ಲ 45 ಆಗಿರ್ಬೋದು ಅಂತಲೇ ಇಟ್ಕೊಳ್ಳಿ, ಇಲ್ಲ 32ನೇ 33ನೇ ಆಗಿರ್ಬೋದು ಅಂತಲೇ ಇಟ್ಕೊಳ್ಳಿ, ಆಯಿತಾ? ಇವಾಗ ಎಜುಕೇಶನ್ ಮಾಡು ಅಂತಂದ್ರೆ ನೀನು ಫ್ಯಾಮಿಲಿಯಿಂದಾನೇ ಆಚೆ ಹಾಕಿದ್ದಾರೆ, ನೀನು ಎಕನಾಮಿಕಲ್ ಬ್ಯಾಲೆನ್ಸ್ ಮಾಡ್ತೀಯಾ, ಎಜುಕೇಶನ್ ಫೋಕಸ್ ಮಾಡ್ತೀಯಾ, ನಿನ್ನ ಕೆಲ್ಸದ ಕಡೆ ಗಮನ ಕೊಡ್ತೀಯಾ?
hmm
ಸಿ, ಒಂದೆಲ್ಲ psychologically person, yes of course ನಿನಗೇನೋ support ಇದೆ, ಬಿಂದ್ಯಾಗ ಏನೋ ಸಪೋರ್ಟ್ ಇದೆ, ಬಿಂದ್ಯಾಗೆ ಸಪೋರ್ಟ್ ಇದ್ರೆ ಏನೋ ಮಾಡ್ಬೋದು. ನನಗೆ ಯಾರು ಸಪೋರ್ಟೇ ಇಲ್ವಾ, ಎಲ್ಲ ನಾನೇ ಟೇಕ್ ಕೇರ್ ಮಾಡ್ತಿರ್ಬೇಕು.
hmm hmm hmm
ಸೊ ನಾನು ಹೇಳೋದು ಇವತ್ತಿಗೂ ಅಷ್ಟೇ, ಇದು 2014ನಲ್ಲಿ ಒಂದು ಜಡ್ಜ್ಮೆಂಟ್ ಬರುತ್ತೆ, ನಾಲ್ಸಾ ಜಡ್ಜ್ಮೆಂಟ್ ಅಂತ. ಏನು ನಾಲ್ಸಾ ಜಡ್ಜ್ಮೆಂಟ್ ಹೇಳುತ್ತೆ ಅಂತಂದ್ರೆ, ಟ್ರಾನ್ಸ್ಜೆಂಡರ್ಸ್ ಪರ್ಸನ್ಗಳನ್ನ ನಮ್ಮ ಸಂವಿಧಾನದಲ್ಲಿ ಒಂದು ಪ್ರಜೆಗಳಾಗಿ ನೋಡಬೇಕು.
ನಾವು ಎಲ್ಲೋ ಅವನ್ನ ಒಪ್ಕೊಳ್ಳೋದ್ರಲ್ಲಿ ತುಂಬ ಫೇಲ್ಯೂರ್ ಆಗಿದ್ದೀವಿ.
ಹ್ಮ್
ಸೊ ಈ ಒಂದು ಜಡ್ಜ್ಮೆಂಟ್ ಕ್ಲಿಯರ್ ಆಗಿ ಏನಾಯ್ತು ಅಂದ್ರೆ, ಎಲ್ಲ ಸರ್ಕಾರಿಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ಇವ್ರಿಗೆ ಅಂತ 1% ರಿಸರ್ವೇಶನ್ ಮಾಡಬೇಕು ಅಂತ.
ಹ್ಮ್
ಎಷ್ಟು ಜನ ರಿಸರ್ವೇಶನ್ ಇಟ್ಟಿದ್ದಾರೆ ಇವತ್ತು MNCಗಳಲ್ಲಿ?
ಹ್ಮ್
ಕೇಳಿದ್ರೆ ಗ್ರಾಜುಯೇಷನ್. ಸಮ್ ಆಫ್ ಯಾರು NGOಗಳ ಮಿಡ್ಲಲ್ಲಿ ಬರ್ತಾರೆ, ಏನೋ ಒಂದು ಪ್ರೋಗ್ರಾಮ್ ಮಾಡ್ತಾರೆ, ಬರೀ ಗ್ರಾಜುಯೇಷನ್ ಟ್ರಾನ್ಸ್ಜೆಂಡರ್ಸ್ಗಳನ್ನ ಹುಡ್ಕೋದು, ಪ್ರೋಗ್ರಾಮ್ ಮಾಡು, ಒಂದಷ್ಟು ಏನು ಫಂಡಿಂಗ್ ತಗೊಳ್ಳೋ, ಅವ್ರನ್ನ ಮೂವ್ ಮಾಡು. ಈ ಪ್ರೋಗ್ರಾಮ್ ಆಗಬಾರ್ದು.
ಹ್ಮ್
ಈಗ ನಾವು ಒಂದೆರಡು ಸಂಸ್ಥೆಯಾಗಿ ನಾವು ಇವತ್ತಿಗೂ 30ರಿಂದ ಒಂದು 32 ತನಕ, ಅಪ್ರಾಕ್ಸ್ 32 ಅಂತಾನೆ ಇಟ್ಕೊಳ್ಳಿ, ಕಾಲೇಜು ಮತ್ತೆ ಕಂಪ್ನಿಗಳು ಸೇರಿ ಎಷ್ಟೋ ಸೆನ್ಸಿಟೈಸ್ ಮಾಡ್ತಾ ಇದ್ದೀವಿ. ಅವ್ರು ಹೇಳೋದು ಒಂದೇ dialogue, look it forward, we look it forward, what we can do the next.
hmm ಹ್ಮ್
ನನ್ನ ಲಾಬಿ ಇರೋದೇ ಅಲ್ಲಿ, what we can do the next ಅಂತ ಅಂದಾಗ ಅದು ಮಾತು ಜಸ್ಟ್ ಮಾತಾಗಿರ್ಬಾರ್ದು. ಅದು ನಾನು ಇವತ್ತು ಡೈಲಾಗ್ ಅದೇ ಇರೋದು MNCಗಳಿಗೆ, stop your oral practices, be practicality.
ಹ್ಮ್ ಹ್ಮ್
ನಾನು ಏನೋ ಬಂದೆ, Rakshitha ಬರ್ತಾಳೆ, ಏನೋ ಗೆಸ್ಟಾಗಿ ಕರೆದ್ರಿ, ಏನೋ ಸೆನ್ಸಿಟೈಸ್ ಮಾಡ್ಬಿಟ್ಲು ಸಂಸ್ಥೆ ಪರವಾಗಿ, ಸೊ ಮುಗೀತು. ಸಿ, ಒಂದು ನಿಮಗೊಂದು ಗೊತ್ತಾ, 2% CSR funding ಅಂತ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ.
ಹ್ಮ್. ಹೌದು ಹೌದು.
ಏನ್ ಮಾಡ್ತಿದ್ದೀರಾ ನೀವು ಅದನ್ನು?
ಹ್ಮ್
ಏನ್ ಮಾಡ್ತಿದ್ದೀರಾ? ಯಾವ್ದೋ ಒಂದ್ NGOಗೆ ಹೋಗೋದು, ಅದು ಎಲ್ಲ ಬರೀ ಇವ್ರು ಸೆಲೆಕ್ಟೆಡ್ NGOಸ್ಗಳಿಗೆ ಹೋಗೋದು, ಏನೋ ಒಂದು ಕೊಡೋದು, ಫೋಟೋ ತೆಗ್ಸ್ಕೊಳ್ಳೋದು, ಹಾಕೊಂಡ್ಬಿಡೋದು ಸೋಷಿಯಲ್ ಮೀಡಿಯಾದಲ್ಲಿ. ಇಷ್ಟೇನಾ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ? You are part of the nation, you are part of the society. ನೀವು ಭಾರತ ಪ್ರಜೆಯಾಗಿ ಸಮಾಜದಲ್ಲಿ ಒಂದು ಭಾಗ ಆಗಿ ಡೆಪ್ತಲ್ಲಿ ಏನಾಗ್ತಿದೆ ಅದ್ರ ಬಗ್ಗೆ ಫೋಕಸ್ ಮಾಡಿ, ಅದಕ್ಕೆ ಫಂಡ್ ಯೂಸ್ ಮಾಡಿ.
ಹ್ಮ್
ಏನೋ ಮಾಡಿದ್ರಿ ಅಂತ don't use that fund ಅಲ್ವಾ?
Correct.
ಅದಕ್ಕೆ ನಾನು ಹೇಳೋದು ಇವತ್ತಿಗೂ, ಅಲ್ಲಿ ಕಮ್ಯುನಿಟಿ ವಾಯ್ಸ್ನ ರೈಸ್ ಮಾಡಿದ್ರೆ ನಿಮ್ಮನ್ನ ನಾಳೆನೆ ತೆಗೆದು ಹಾಕ್ತಿರ್ತಾರೆ.
ಓಕೆ.
ಯಾಕೆ ಅಂತ ಅಂದರೆ, ನಾನು ರೀಸೆಂಟಾಗಿ ಅಮೆಜಾನ್ನಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನ್ನ ಮ್ಯಾನೇಜರ್ಗೆ ನಾನೊಂದೆಲ್ಲ ನಾನು ಕಾಂಪ್ರಮೈಸ್ ಆಗಲ್ಲ, ನನಗೆ ಕೆಲಸ ಇರುತ್ತೆ ಬಿಡುತ್ತೆ ನೆಕ್ಸ್ಟ್. ಯಾಕೆ ಅಂತಂದರೆ ಅದು ನಾನು ಕೆಲ್ಸಕ್ಕೆ ತೊಗೊಳಕ್ಕೆ ಹಿಂದೆ ಮುಂದೆ ನೋಡಿ ಕೆಲ್ಸಕ್ಕೆ ತೊಗೊಂಡಿರೋದು.
ಹ್ಮ್
ಯಾಕೆ ಅಂತಂದರೆ ನಾನು ರೆಸ್ಯೂಮಲ್ಲಿ ಹಾಕಿದ್ದೆ, ನಾನು ಸ್ವಲ್ಪ ಹ್ಯೂಮನ್ ರೈಟ್ಸ್ ಬ್ಯಾಕ್ಗ್ರೌಂಡ್ ಅಂತ ಯೋಚನೆ ಮಾಡ್ತಾನೆ. ಏನೇ ಒಂದು ಡಾಮಿನೇಷನ್ ಆಗ್ತಿದೆ, ಎಕ್ಸಾಂಪಲ್ ನಾನು ಲೀಡರ್ಸ್ ಹತ್ರ ಮಾತಾಡಬಾರ್ದಂತೆ, ಎಂಥ ಪಾಲಿಟಿಕ್ಸ್ ಇದು, cheap politics ಇದು.
ಹ್ಮ್
ಕಂಪನಿ ಲೀಡರ್ಸ್ ಹತ್ರ ಮಾತಾಡ್ಬಾರ್ದು, cheap politics ಇದೆ. Rakshitha ಅದಕ್ಕೊಂದು ಫಾರ್ಮಾಲಿಟಿ ಇದೆ ಹಂಗೆ ಅಂತಂದ್ರೆ ಯಾವ ಫಾರ್ಮಾಲಿಟಿ ಇದೆ? Which is a formality? I will ask the leader. ನಾನು ಲೀಡರ್ನ ಕೇಳೇ ಬಿಟ್ಟೆ, please let me know what are the Protocols are to speak with. ಇಲ್ಲ, ಆ ಥರ ಏನಿಲ್ಲ. ಯಾರು ಹೇಳಿದ್ ನಿಮಗೆ?
ಹ್ಮ್
ಇಲ್ಲಿ ಏನು ಗೊತ್ತಾ, ಸಮುದಾಯನ ಒಂಥರ ಅಂಡರ್ ಮೈನಲ್ಲಿ ನೋಡೋದು ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಫಸ್ಟು ಈ ಸಂಸ್ಥೆಗಳಲ್ಲಿ ಅದನ್ನ ನಿಲ್ಲಿಸಬೇಕು, ಆಯ್ತಾ? ನಾನೊಂದು ಹೇಳ್ತೀನಿ ನೋಡಿ, ಎಷ್ಟೋ ಹಳ್ಳಿಗಳಲ್ಲಿ ಓದಿರೋಂಥ ಅವಿದ್ಯಾವಂತರ ಜನ ಇದ್ದಾರೆ, ಅವ್ರಿಗೆ ಜಾಗ ಕೊಡಿ, ಆಯ್ತಾ? ಎಲ್ಲೋ ಯಾರೋ ಕಾಂಟ್ರಾಕ್ಟ್ ಮಾಡ್ಕೊಂತಾರೆ, ಇವ್ ಕಾಂಟ್ರಾಕ್ಟ್ ಬರುತ್ತೆ, ಆ ಕಾಂಟ್ರಾಕ್ಟ್ ಅಲ್ಲಿ ಇವ್ರು ಯಾರನ್ನ ರೆಕ್ರೂಟ್ ಮಾಡ್ಕೊಂತಾರೆ, ಯಾರೋ ಒಬ್ಬ ಕಮಿಷನ್ಗೋಸ್ಕರ ಇನ್ನೊಬ್ಬನ ಸೇರ್ತಾರೆ. Don't do that. Second PUC ಮಾಡಿರೋರು ಇದ್ದಾರೆ, 10ನೇ ಕ್ಲಾಸ್ ಓದಿರೋ ಟ್ರಾನ್ಸ್ಜೆಂಡರ್ಸ್ ಇದ್ದಾರೆ, ಎಜುಕೇಶನ್ ಗ್ರಾಜುಯೇಷನ್ ಮಾಡಿರೋ ಡಬಲ್ ಗ್ರಾಜುಯೇಷನ್ ಅವರು ಇದ್ದಾರೆ. ಎಕ್ಸಾಂಪಲ್ ನಮ್ಮ ಸಮುದಾಯದಲ್ಲಿ ಮಾಳವಿಕಾ ಅಂತ ಇದ್ದಾರೆ, ಅವಳು ಡಬಲ್ ಗ್ರಾಜುಯೇಷನ್. ಅವಳು ಅಂದ್ರೆ ಅವಳು ನೋಡಕ್ ನೀವು ಹುಡುಗ ಅಂತಾನೆ ಅಂತೀರ, ಬಟ್ ಅವಳು ಫೆಮಿನ, ಅವಳ ಫೀಲಿಂಗ್ ಎಲ್ಲ ಹುಡುಗಿ ಫೆಮಿನೈನ್. ಸೊ ನೋಡಿದ ತಕ್ಷಣನೇ ನೀವು ಹುಡುಗ ಅಂತ ಹೇಳಂಗಿಲ್ಲ.
ಹ್ಮ್
See, transgenders means as per the Supreme Court judgment, if the boy is saying that I am a trans, please respect for that.
Okay.
Gender is doesn't matter, feeling is a matter ಅಂತ ಹೇಳ್ತಾರೆ.
Hmm ಹ್ಮ್ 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 ಓಕೆ. ನಿಮ್ಮ ಹೈಯೆಸ್ಟ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ಬೋದಾ?
ನಂಗೆ ಎಷ್ಟು ಸ್ಯಾಲ್ರಿ ಅಂತ ನೋಡಿದ್ದೆ ನಾನು around 65,000, 65,000, yes.
65,000 monthly. Okay. ಯಾಕೆ ಕೇಳಿದೆ ಅಂದ್ರೆ ಸಾಕಷ್ಟು ಜನ ನನಗೆ ಎಲ್ಲೂ ಈಗ ನೀವು ಹೇಳಿದ್ರಿ ಇಷ್ಟೆಲ್ಲ ಪಾಲಿಟಿಕ್ಸ್ ಇದೆ, ಬಟ್ ಆದ್ರೂ ಅದನ್ನೆಲ್ಲ ದಾಟ್ಕೊಂಡು you worked there, 65,000 salary ಅಂದ್ರೆ ಬಹಳ ಖುಷಿ ಆಗತ್ತೆ. ಇದು ಗೊತ್ತಾಗ್ಲಿ ಅಂತಾನೆ ನಾನು ಈ ವಿಷಯ ಕೇಳಿದ್ದು. ಇದಾದ ನಂತರ ನೀವು ಪಬ್ಬಲ್ಲಿ ಡ್ಯಾನ್ಸರ್ ಆಗಿರ್ತೀರಿ ಅಂತಾನು ನಾನು ಕೇಳಿದೆ.
<laughs>
How was that experience?
Oh, that experience actually ಅದು ಹೆಂಗೆ ಅಂತ ಅಂದ್ರೆ, ನನ್ 2017 ಅದು 17 ಅಲ್ಲಿ ಕೆಲಸ ಸಿಗ್ತಿರ್ಲಿಲ್ಲ ನನಗೆ.
Hmm hmm
ಏನ್ ಮಾಡೋದು ಹಂಗೆ ಅಂತ ಅಂದಾಗ ವಿತಿನ್ LGBTQ ಪಾರ್ಟಿಗಳಾದಾಗ ಪಬ್ಬಲ್ಲಿ ಡ್ಯಾನ್ಸಿಗೆ ಹೋಗ್ಬೇಕಾಗಿತ್ತು. ಸೊ ಅವಾಗ ಡ್ಯಾನ್ಸ್ಗಳಿಗೆ ಹೋಗ್ತಾ ಇದ್ದೆ ನಾನು. ಸೊ ಒಂದು ಡ್ಯಾನ್ಸ್ ಆಕ್ಚುಲಿ ಇದಕ್ಕಿಂತ ಮುಂಚೆ ಹೇಳ್ಬೇಕಾದ್ರೆ 2012 ಅಲ್ಲೇ ನನ್ನನ್ನು ಕಮ್ಯುನಿಟಿನೇ ರೆಕಗ್ನೈಸ್ ಮಾಡಿದ್ರು, is a well dancer ಅಂತ ಆಕ್ಚುಲಿ.
hmm
ಸೊ ಆ ಪಬ್ಗಳಲ್ಲಿ ಹೋಗ್ತಿದ್ದೆ. ಬಟ್ ಏನಂತಂತಂದ್ರೆ ಕೈಂಡ್ ಆಫ್ ಅಮೌಂಟ್ ಬರುತ್ತೆ ಅಲ್ಲಿ ಸ್ವಲ್ಪ. ಪಬ್ಬಲ್ಲಿ ಡ್ಯಾನ್ಸ್ ಆಡಿದ್ರೆ you will get some amount. So ಅದು ನನಗೆ ಮ್ಯಾನೇಜಬಲ್ ಆಗ್ತಿತ್ತು. ಅದು ಸ್ವಲ್ಪ ಒಂದು 2 ಮಂತ್ಸ್ ಮಾತ್ರ ಮಾಡಿದ್ದು. ಬಟ್ ಇಲ್ಲಿ ಒಂದು ಡಿಫರೆನ್ಸಸ್ ಇದೆ.
hmm
ನಮ್ಮ ಸಮುದಾಯದ ಪಬ್ LGBTQA++ ಪಬ್ಬೇ ಡಿಫರೆಂಟು.
hmm
ಆದರೆ ನಾನ್ ಕಮ್ಯುನಿಟಿನ ಪಬ್ಬಲ್ಲಿ you corn do that.
hmm
ಏನ್ ಗೊತ್ತಾ, ನಾನ್ ಕಮ್ಯುನಿಟಿ ಪಬ್ಬಲ್ಲಿ ನಿಮ್ಮನ್ನ ಎಂಟ್ರಿ ಮಾಡೋದೇ ಡೌಟ್, ಆಯ್ತಾ?
hmm
ಏನಕ್ಕೆ ಅಂತಂದ್ರೆ ಅವ್ರಿಗೊಂಥರ ಮೈಂಡ್ ಸೆಟ್. ಏನ್ ಗೊತ್ತಾ, ಇದೆಲ್ಲ ಒಂದು class level, upper class, lower class, ಆ ಲೆವೆಲಲ್ಲಿ ಇರ್ತಾ ಇವ್ರು.
hmm Rakshitha, ಇಷ್ಟು ವರ್ಷಗಳ ಕಾಲ ನೀವು ಈ ಕಮ್ಯುನಿಟಿಯನ್ನ ನೋಡಿದಿರಿ, ಸಾಕಷ್ಟು ಕಡೆ ಕೆಲಸ ಮಾಡಿದಿರಿ. ಹಾಗಾಗಿ ಪ್ರಶ್ನೆ ಕೇಳ್ತೀನಿ, ಕಮ್ಯುನಿಟಿ ಅವರಿಗೆ ಯಾವ್ಯಾವ ಕೆಲಸಗಳು ಅವೈಲಬಲ್ ಇದೆ, ಯಾವ್ಯಾವ ಕೆಲ್ಸಗಳನ್ನ ಮಾಡಬಹುದು? ಬಹಳಷ್ಟು ಜನ ನಾನು ಎಲ್ಲೋ ಹೋಗ್ತೀನಿ, ಕೆಲಸ ಕೇಳ್ತೀನಿ, ಕೊಡಲ್ಲ ಇದು, ಹಾಗಾಗಿ ನಾನು ಭಿಕ್ಷಾಟನೆ ಮಾಡ್ತೀನಿ, ವರ್ಕ್ ಮಾಡ್ತೀನಿ ಅಂತಾರಲ್ಲ, ಅವ್ರಿಗೆ ಪಾಪ ಗೊತ್ತಿಲ್ಲ ಅನ್ಸುತ್ತೆ. ಲೈಕ್ ನೀವ್ ಅವೇರ್ನೆಸ್ ಮೂಡಿಸ್ತಿದ್ದೀರಿ, ಬಟ್ ನಮ್ ಚಾನಲ್ ಮುಖಾಂತರ ಒಂದು ನೋಡ್ತಾ ಇರೋರಿಗೆ ಎಲ್ಲೆಲ್ಲಿ ಅಪರ್ಚುನಿಟೀಸ್ ಇದೆ, ಅವ್ರು ಎಲ್ಲೆಲ್ಲಿ ರಿಸರ್ವೇಶನ್ಸ್ ಇದೆ, ಎಲ್ಲೆಲ್ಲಿ ಕೆಲಸ ಮಾಡ್ಬೋದು, ಏನೇನ್ ಕೆಲಸ ಮಾಡ್ಬೋದು?
ಇದು ಒಳ್ಳೆ ಪ್ರಶ್ನೆ ಅಂತಾನೆ ಹೇಳ್ಬೋದು. ನಾವು ಒಂದೆಡೆ ಸಂಸ್ಥೆಯಾಗಿ ಇವಾಗ ಒಂದು ರೀಸೆಂಟಾಗಿ ಒಂದು ಸರ್ವೆ ಸ್ಟಾರ್ಟ್ ಮಾಡಿದ್ವಿ. ಏನು ಅಂತ ಅಂದರೆ, ಜಿಲ್ಲಾವಾರುಗಳಲ್ಲಿ ಯಾವ ಯಾವ ಸಮುದಾಯದವ್ರು ಮೇನ್ ಸ್ಟ್ರೀಮಿಗೆ ಬರ್ಬೇಕಂತಿದೆ ಒಂದು ಲಿಸ್ಟ್ ಮಾಡ್ತಾ ಇದ್ದೀವಿ ಆಲ್ರೆಡಿ. ಮತ್ತು ಯಾರು ಈಗ ಆಲ್ರೆಡಿ 1% ಇಡೀ ಅಕ್ರಾಸ್ ಇಂಡಿಯಾದಲ್ಲಿ 1% ರಿಸರ್ವೇಷನ್ ಪಾಲಿಸಿ ತಂದಿದ್ದೆ ನಮ್ಮ ಕರ್ನಾಟಕ ಸರ್ಕಾರ.
ಹ್ಮ್
ಕಾಂಗ್ರೆಸ್ ಗೌರ್ಮೆಂಟ್ ಅವರಿದ್ದಾಗ ಒಂದು ಪಾಲಿಸಿ ಡ್ರಾಫ್ಟ್ ಮಾಡಿದ್ರು. ಅದು ಪಾಲಿಸಿ ಏನಾಯ್ತು ಅಂದರೆ, ಮಿಡ್ಲಲ್ಲಿ ಗೊತ್ತಲ್ಲ, ಬೇರೆ ಸರ್ಕಾರ ಬಂತು, ಅದನ್ನು ಗಮನ ಕೊಡಲಿಲ್ಲ. ಈಗ ಮತ್ತೆ ಅದೇ ಸರ್ಕಾರ ಬಂದಿದೆ. ಈಗ ರೀಸೆಂಟಾಗಿ ಒಂದು ಒಕ್ಕೂಟ ಅಂತ ಇದೆ, Coalition for Conversion for Sexual Minorities ಅಂತ, ಓಕೆನಾ? ಸೊ ಈ ಒಕ್ಕೂಟದವ್ರನ್ನ ಒಂದೆಡೆ ಸಂಸ್ಥೆ ಒಂದು ಪ್ಲಾನ್ ಮಾಡಿತ್ತು, ಏನು ಒಂದು ಎಕ್ಸ್ಪೋಸರ್ ವಿಸಿಟ್ ಕೊಡ್ಸೋಣ ಅಂತ. ಏನು ಎಕ್ಸ್ಪೋಸರ್? ವಿಧಾನಸಭೆ ಅಂತ ಅಂದ್ರೆ ಏನು, ಅಂದ್ರೆ ನ್ಯಾಯಾಲಯ ಹೇಗೆ ಆಡಳಿತ ಆಗ್ತಾ ಇದೆ, ಆಡಳಿತ ಅಂದ್ರೆ ಏನು, ಸರ್ಕಾರ ಅಂದ್ರೆ ಏನು, ನ್ಯಾಯಾಲಯ ಹೇಗಿರುತ್ತೆ, ಅಲ್ಲಿ ನ್ಯಾಯ ಹೇಗೆ ಕೊಡ್ತಾರೆ, ಮತ್ತೆ ಜೈಲಿಗೂ ಕರ್ಕೊಂಡು ಹೋಗ್ಬೇಕಾಯ್ತು, ಬಟ್ ಅಲ್ಲಿ ಪರ್ಮಿಷನ್ ಸಿಕ್ಕಿಲ್ಲ.
ಹ್ಮ್
ಯಾಕಂದ್ರೆ ಅಲ್ಲಿ ಹೇಗಿದೆ ವಾಸ್ತವ ಅನ್ನೋದಿಲ್ಲ. ಒಂದು ಎಕ್ಸ್ಪೋಸರ್ ವಿಸಿಟ್ ಮುಖಾಂತರ ಒಂದು ಎಕ್ಸ್ಪೋಸರ್ ವಿಸಿಟ್ನ ಮಾಡಿಸಿದ್ವಿ. ಇಲ್ಲಿ ಏನಂತ ಅಂತಂದ್ರೆ, ಲೈಕ್ ಏನು 1% ರಿಸರ್ವೇಷನ್ ಏನಿದೆ, ಆ ಒಂದು ಪಾಲಿಸಿನ ಇನ್ನು ಮುಂದಕ್ಕೆ ಅದನ್ನ ತಗೊಂಡು ಹೋಗ್ಬೇಕು. ಯಾಕೆ ಅಂತಂದ್ರೆ ಅದು ಇನ್ನೂ ಹೋಲ್ಡಲ್ಲೇ ಇದೆ. ಈ ಒಂದು ಎಕ್ಸ್ಪೋಸರ್ ವಿಸಿಟ್ ಆದಾಗ ನಾವು ಒಂದಷ್ಟು ಮಿನಿಸ್ಟ್ರಿಗಳನ್ನ ಮೀಟ್ ಮಾಡಿದ್ವಿ. ಯಾರು? ಟ್ರಾನ್ಸ್ಪೋರ್ಟ್ ಮಿನಿಸ್ಟರು ಮತ್ತು women and child department ministries meet ಮಾಡಿದ್ವಿ. ಏನು ನಮ್ಮದು ಗುರಿ, ಸರ್ಕಾರ ಏನು ಯೋಜನೆಗಳು ಬಿಟ್ಟಿದೆ, 5 ಶಕ್ತಿ ಯೋಜನೆ, ಆ 5 ಶಕ್ತಿ ಯೋಜನೆಗಳಿಗೆ ನಮ್ಮ ಜನನೂ ಇರಬೇಕು.
ಹ್ಮ್
ಯಾಕೆ ಅಂತಂದ್ರೆ ನಮ್ಮ ಜನನ ಎಲ್ಲೋ ಒಂದು ಮೂಲೆ ಗುಂಪಾಗಿ ಮಾಡ್ತಾ ಇದ್ದಾರೆ.
ಹ್ಮ್
ಹಂಗೆ ಅಂತಂದಾಗ ಸೊ ಅವಾಗ ನಮ್ಮ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ನಮ್ಮ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬ್ರಾಗಿರ್ಬೋದು, ಸೊ ಇವರೆಲ್ಲ ಲೈಕ್ ಒಂದು ವೆರಿ ಪಾಸಿಟಿವ್ ರೋಲ್ ತೊಗೊಂಡು ಬಂದ್ರು. ಏನಂತಂದ್ರೆ ಎಸ್ ನಾವು ಮಾಡ್ತೀವಿ ಹಂಗಂತ. ಬಟ್ ಅಲ್ಲಿ ಒಂದು ಪ್ರಶ್ನೆ ಬಂತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹತ್ರ. ಏನ್ ಪ್ರಶ್ನೆ ಅಂತಂದ್ರೆ, ನಿಮಗೆ ಹೆಂಗ್ ಕೊಡ್ಬೇಕು ನಾವು ಅದನ್ನ ಶಕ್ತಿ ಯೋಜನೆ? ರೇಷನ್ ಕಡ್ಡಾಯ, ನಮಗೆ ರೇಷನ್ ಇಲ್ಲ. ನಾವು ಒಂದೇಳಿ ನಾನು ಯಾವತ್ತಿಗೂ ಪ್ಲೀಸ್ ಒಂದು ವಿಚಾರ ಹೇಳ್ತೀನಿ, ನಮ್ಗೆ ಯಾರಿಗೂ ರೇಷನ್ ಇಲ್ಲ, ನಾವು ರೇಷನ್ ಮಾಡಿಸ್ಕೊಳ್ಳೋದು ಇಲ್ಲ.
ಹ್ಮ್ ಹ್ಮ್
ಫ್ಯಾಮಿಲಿ ಎಲ್ಲಿದೆ ನಮಗೆ?
ಒಂದು ಎಕ್ಸಾಂಪಲ್ ಕೊಡ್ತೀನಿ. ಶಿವಾಜಿನಗರದಲ್ಲಿ ತುಂಬ ಸೀನಿಯರ್ ಕಮ್ಯುನಿಟಿ ಡೆಡ್ ಸತ್ತೋಗ್ಬಿಟ್ಟಿದ್ರು. ಅವ್ರ ಮೈ ಮೇಲೆಲ್ಲ ಇರುವೆಗಳು ತಿನ್ಕೊಂಡು ಇದು ಮಾಡಿಕೊಂಡು ಅದನ್ನ BBMP ಅವ್ರಿಗೆ ಅಂದ್ರೆ ರಿಜೆಕ್ಟ್ ಮಾಡಿಕೊಂಡು ಆಮೇಲೆ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡಲ್ಲ ಅಂದಿದ್ದಕ್ಕೆ ಅವಾಗ್ಲೇನೆ ಅಕ್ಕಯ್ಯವರು ಎಲ್ಲ ಕೂತ್ಕೊಂಡು ಅವಾಗ ಒಂದು ಪ್ರತಿಭಟನೆ ಆಗಿತ್ತು. ಅದು ಅಕ್ಕಯ್ಯವ್ರು ನನ್ನ ಹತ್ರ ಅವಾಗವಾಗ ಶೇರ್ ಮಾಡ್ತಾ ಇರ್ತಾರೆ ಬೇಜಾರಾದಾಗ. ಸೊ ಲೈಕ್ ಆ ಥರ ಒಂದು ವಿಚಾರ ಇರ್ಬೇಕಾದ್ರೆ ಲೈಕ್ ಅವಾಗ ಅವ್ರನ್ನ ಮನೆಯವ್ರನ್ನ ಕರಿತೀವಿ. ಅವ್ರ ಮನೆಯವರು ಏನಂತ ಅಂದ್ರು ಅಂತಂದ್ರೆ, ಅವ್ನು ಯಾರು ಗೊತ್ತಿಲ್ಲ ನಂಗೆ, ನೀವೇ ಸುಟ್ಟುಬಿಡಿ ಅಂತ. ಆಗ ಹೇಗೋ ಗಲಾಟೆ ಮಾಡಿ ಊರಿಗೆ ತಲ್ಸಿದ್ರೆ ಟಯರ್ ಮೇಲೆ ಸುಡ್ತಾರ ಅವ್ರು. ಏನ್ ಅಷ್ಟೊಂದು ಇದಾಗಿದೀವ? ಈ ತರ ಎಲ್ಲ ಕತೆ ವಿಚಾರಗಳನ್ನ ನಾವು ತುಂಬಾ ಗಮನದಲ್ಲಿಟ್ಕೊ. ಎಷ್ಟೋ ಕಮ್ಯುನಿಟಿಗಳು ನೋಡಿ, ರಿಲೇಷನ್ಸ್ ವಿಚಾರದಲ್ಲಾಗಿರ್ಬೋದು, ರಿಲೇಷನ್ಸ್ ವಿಚಾರದಲ್ಲಿ ಎಷ್ಟೋ ಜನ ಸೂಸೈಡ್ಗಳು ಮಾಡ್ಕೊಂಡಿದ್ದಾರೆ. ಬಟ್ ಹಾಗಾಗಿ ಮತ್ ನಾನು ಅಕ್ಕೈ ಮತ್ತೊಂದಷ್ಟು ಇನ್ನೊಂದಿಬ್ಬರು ಸಮುದಾಯದವ್ರು ಏನ್ ಮಾಡಿದ್ವಿ ಅಂತಾನೆ, ಈ ನಮ್ ದೇಹ ಸುಡೋದೇ ಪ್ರಾಬ್ಲಮ್ ಅಲ್ವಾ, ಸುಡೋದೇ ಬೇಡ, ನಮ್ ದೇಹನ ಪ್ಲಡ್ಜ್ ಮಾಡೋಣ, ನಮ್ ದೇಹ ದಾನ ಮಾಡ್ಬಿಡೋಣ, ಬರೋ ಮುಂದಿನ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಅದು ಯೂಸ್ ಆಗ್ಲಿ ಅನ್ನೋ ವಿಚಾರದಲ್ಲಿ ನಾವು ಪ್ಲೆಡ್ಜ್ ಮಾಡಿದ್ವಿ ಬಾಡಿನ, ನಾನು ಮತ್ತು ಅಕ್ಕಯ್ಯವರು.
ಓಕೆ.
ಸೊ ಈ ಥರ ಒಂದು ವಿಷಯಗಳನ್ನೆಲ್ಲ ಇಟ್ಕೊಂಡಾಗ ನಮಗೆ ರೇಷನ್ ಇಲ್ಲ. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ನಮ್ಗೆ ಯಾರಿಗೂ ರೇಷನ್ ಕಾರ್ಡ್ ಇರಲ್ಲ. ಹಾಗಾಗಿ ಏನೊಂದು TG card ಅಂತ, ಏನೋ TG card ಅಂತ ಬಿಟ್ಟಿದ್ದಾರೆ. ಸೊ ಆ TG card ಬೇಕಿದ್ರೆ ತಗೊಬೋದು. ಇಫ್ ನೀವೇನೋ transgender ಅಂತ ಅಂದ್ರೆ ಆ ಕಾರ್ಡ್ ಕೊಡ್ತಾರೆ, ಇಲ್ಲಾಂದ್ರೆ ಒಂದು ವಿಮೆನ್ ಅಂತ. ಸೊ ಹಾಗಾಗಿ ಒಂದಷ್ಟು ಪ್ರಕ್ರಿಯೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗೇನೋ ಮತ್ತೆ ಟೆಕ್ನಾಲಜಿ ಪ್ರಾಬ್ಲಮ್ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಅದು ಒಂದಷ್ಟು ಗ್ರಾಸ್ ರೂಟ್ ಲೆವೆಲಲ್ಲಿ ತುಂಬಾ ವರ್ಕ್ ಆಗ್ತಾ ಇದೆ ಆಕ್ಚುಲಿ. ಸೊ ಹಾಗಾಗಿ ಎಲ್ಲ ಒಂದು ಟೈಮ್ ತಗೊಳುತ್ತೆ. ಸೊ.